ಸ್ನೇಹಿತರೆ, ಇವತ್ತು ನಾವು Supernova AI ಆ್ಯಪ್ನಲ್ಲಿ ಯಾವ ರೀತಿ ಅಕೌಂಟನ್ನು ಆಕ್ಟಿವೇಟ್ ಮಾಡಬೇಕು ಮತ್ತು ಆ ಆ್ಯಪ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾವು ಚರ್ಚೆ ಮಾಡೋಣ. ಅಂದ್ರೆ ಆ ಒಂದು Supernova app ಅಂದ್ರೆ ನಾವು ಇಂಗ್ಲೀಷನ್ನ ನಮಗೆ ಲರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವ ರೀತಿ ಅಂದ್ರೆ ನಮಗೆ ಅರ್ಧಂಬರ್ಧ ಇಂಗ್ಲೀಷ್ ಬರುತ್ತೆ ಅಥವಾ ಇಂಗ್ಲೀಷ್ ಬರೋದೇ ಇಲ್ಲ, ಕೇವಲ ವರ್ಡ್ಸ್ ಮಾತ್ರ ಅರ್ಥ ಆಗುತ್ತೆ ಅಂದ್ರೂ ಕೂಡ ನಾವು ಅದರ ಹೆಲ್ಪ್ನಿಂದಾಗಿ ನಮ್ಮ ಒಂದು ಇಂಗ್ಲೀಷ್ನ ಒಂದು ಸ್ಕಿಲ್ನ ಇಂಪ್ರೂವ್ಮೆಂಟ್ ಮಾಡ್ಕೋಬಹುದು. ಒಂದು ಇಂಗ್ಲೀಷ್ ಸ್ಪೀಕಿಂಗ್ ಸ್ಕಿಲ್ನ ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬಹುದು. ಮತ್ತೆ ಬರುತ್ತೆ, ಇಂಗ್ಲೀಷ್ ಬರುತ್ತೆ ಮಾತಾಡೋದಕ್ಕೆ, ಆದ್ರೆ ಗ್ರಾಮೆಟಿಕಲಿ ಮಿಸ್ಟೇಕ್ ಆಗುತ್ತೆ ಅಂದ್ರೂ ಕೂಡ ಅದರ ಹೆಲ್ಪ್ನಿಂದಾಗಿ ನಾವು ಅದನ್ನ ಸರಿಪಡಿಸ್ಕೋಬಹುದು. ಡೈಲಿ ಅದರೊಟ್ಟಿಗೆ ನಾವು ಏನಾದರೂ ಮಾತಾಡ್ಕೊಂಡು ನಾವು ಫ್ರೀ ಇರ್ತೀವಲ್ಲ, ಆ ಸಮಯದಲ್ಲಿ ಸ್ವಲ್ಪ ಏನಾದರೂ ಅದರೊಟ್ಟಿಗೆ ನಾವು ಅದಕ್ಕೆ ಏನಾದರೂ ಹೇಳೋದು, ಅದು ನಮ್ಗೆ ಹೇಳುತ್ತೆ. ಆ ರೀತಿ ಮಾಡೋದ್ರಿಂದ ನಮ್ಮ ಒಂದು ಇಂಗ್ಲೀಷ್ ಅನ್ನೋದು ಸ್ಕಿಲ್ ಅನ್ನೋದು ಇಂಪ್ರೂವ್ಮೆಂಟ್ ಆಗುತ್ತೆ. ನಾವು ಏನೇನು ತಪ್ಪು ಮಾಡ್ತೀವೋ ಅದನ್ನ ಅದು ಸರಿಪಡಿಸಿ ನಮ್ಗೆ ಹೇಳುತ್ತೆ ಈ ರೀತಿ ಏನು ಮಾಡಬೇಕು ಅಂತ. ಆ ಆ್ಯಪ್ನ ಯಾವ ರೀತಿ ನಾವು ಆಕ್ಟಿವೇಟ್ ಮಾಡ್ಕೋಬೇಕು ಮತ್ತು ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಆ್ಯಪ್ ಈ ರೀತಿ ಬರುತ್ತೆ ನೋಡ್ಬೋದು. Supernova ಅಂತ ನಾನು ಪ್ಲೇಸ್ಟೋರ್ನಿಂದ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಓಪನ್ ಮಾಡ್ಕೊಳ್ಳೋಣ. ಏನೇನು ಕೇಳುತ್ತೆ, ಯಾವ ರೀತಿ ಅಕೌಂಟ್ ಅನ್ನೋದು ಲಾಗಿನ್ ಆಗುತ್ತೆ ಅಂತಲೂ ಕೂಡ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಫೋನ್ ನಂಬರ್ನ ಹಾಕಿ ಅಂತ ಹೇಳ್ತಾ ಇದೆ. ಹಾಕಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ವಾಟ್ಸಪ್ನಲ್ಲಿ ನೀವು ನೋಟಿಫಿಕೇಶನ್ ಬೇಕಾದರೆ ಇದನ್ನು ಟಿಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದನ್ನು ರಿಮೂವ್ ಮಾಡಿಬಿಟ್ಟು ಗೆಟ್ OTP ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ OTP ಬಂದ್ಬಿಟ್ಟು ಇಲ್ಲಿ ವೆರಿಫೈ OTP ಅಂತ ಕ್ಲಿಕ್ ಮಾಡ್ಕೊಳ್ಳಿ. OTP ಬಂದ್ಬಿಟ್ಟು ಆಟೋಮೆಟಿಕ್ಕಾಗಿ ತಗೊಂಡಿದೆ. ವೆರಿಫೈ OTP ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಪರ್ಮಿಷನ್ಸ್ ಕೇಳಿದ್ರೆ ಅಲೌ ಮಾಡಿ. ನಾನು ಸದ್ಯಕ್ಕೆ don't allow ಅಂತ ಕ್ಲಿಕ್ ಮಾಡಿದ್ದೀನಿ. ನಂತರದಲ್ಲಿ ಇಲ್ಲಿ ನೋಡಿ ಈ ರೀತಿ ಬರುತ್ತೆ. ಇಲ್ಲಿ ಟ್ರೈ ಪ್ರೀಮಿಯಂ RS 9 ಅಂತ ಬರ್ತಾ ಇದೆ. 9 ರೂಪಾಯಿಂದ ನೀವು ಪ್ರೀಮಿಯಂನ ಆರಂಭ ಮಾಡಿ ಅಂತ ಹೇಳ್ತಾ ಇದೆ. ಇಲ್ಲಿ ಟ್ರೈ ಪ್ರೀಮಿಯಂ ಅಟ್ 9 ಅಂತ ಕ್ಲಿಕ್ ಮಾಡೋಣ. ಮಾಡಿದ ನಂತರದಲ್ಲಿ ಏನೇನಿದೆ ಅಂತ ನೋಡಿ ಹೇಳ್ತೀನಿ. ಇಲ್ಲಿ ನೋಡಿ, ಇವತ್ತು ನಾವು 9 ರೂಪಾಯಿನ ಪೇ ಮಾಡಿದರೆ ನಾಲ್ಕನೇ ದಿನಕ್ಕೆ ನಾವು 299 ರೂಪಾಯಿನ ಪೇ ಮಾಡಬೇಕು. ಅಂದರೆ ಇದು 4 ದಿನದವರೆಗೆ ಮಾತ್ರ ಉಚಿತ ಇರುತ್ತೆ. ನಂತರದಲ್ಲಿ ನಾವು 299 ರೂಪಾಯಿ ಪ್ರತಿ ತಿಂಗಳನ್ನು ನಾವು ಇದನ್ನು ಪೇ ಮಾಡಬೇಕಾಗುತ್ತೆ. ಈ ರೀತಿ ಒಂದು ಸಬ್ಸ್ಕ್ರಿಪ್ಷನ್ ಇದೆ ಸ್ನೇಹಿತರೆ. ನೀವು 4 ದಿನದೊಳಗೆ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ನೀವು ಸಬ್ಸ್ಕ್ರಿಪ್ಷನ್ ಕ್ಯಾನ್ಸಲ್ ಮಾಡಿಬಿಟ್ಟು ನೀವು ಮಾಡಿದರೆ ನಿಮ್ಮ ಅಮೌಂಟ್ ಏನು ಕಟ್ ಆಗೋದಿಲ್ಲ. ಕ್ಯಾನ್ಸಲ್ ಮಾಡಿಬಿಟ್ಟು ಆಟೋ ಪೇಮೆಂಟ್ನ ಕ್ಯಾನ್ಸಲ್ ಮಾಡಿಕೊಂಡ್ರೆ ನಿಮ್ಮ ಅಮೌಂಟ್ ಅನ್ನೋದು ಕಟ್ ಆಗೋದಿಲ್ಲ. ಇಲ್ಲಿ ನೋಡಿ, ಫೋನ್ಪೇ ಮೂಲಕ ನಾವು ಇಲ್ಲಿ ಆಟೋ ಪೇಮೆಂಟ್ನ ಕೊಡಬೇಕಾಗಿದೆ. ನಂತರದಲ್ಲಿ ಇಲ್ಲಿ ನೋಡಿ, ಟ್ರೈ ಪ್ರೀಮಿಯಂ ಅಂತ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು 9 ರೂಪಾಯಿ ನಾವು ಪೇಮೆಂಟ್ ಮಾಡೋಣ. ಇನ್ನೊಂದು ನೆನಪಿರಲಿ, ಇದನ್ನ ನಾವು ಸಬ್ಸ್ಕ್ರಿಪ್ಷನ್ ಕ್ಯಾನ್ಸಲ್ ಮಾಡೋದನ್ನ ಮರೆತರೆ ನಮ್ಮ ಒಂದು ಅಮೌಂಟ್ ಅನ್ನೋದು ನಾಲ್ಕನೇ ದಿನಕ್ಕೆ 100% ಕಟ್ ಆಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ನೀವು ಯೂಸ್ ಮಾಡ್ತಾ ಇದ್ರೆ ಮಾತ್ರ ಅದನ್ನು ಇಟ್ಕೊಳ್ಳಿ, ಇಲ್ಲಾಂದರೆ ಸಬ್ಸ್ಕ್ರಿಪ್ಷನ್ ಕ್ಯಾನ್ಸಲ್ ಮಾಡಿ, ಓಕೆನಾ. ನಂತರದಲ್ಲಿ ನೋಡಿ, ಫೋನ್ಪೇಗೆ ರೀಡೈರೆಕ್ಟ್ ಆಗಿದೆ ಸ್ನೇಹಿತರೆ. ಫೋನ್ಪೇನಲ್ಲಿ ಹೋಗ್ಬಿಟ್ಟು set pay 99 set auto pay ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ನೋಡಿ ಆಟೋ ಪೇ ಕೂಡ ಸೆಟ್ ಆಗ್ತಾ ಇದೆ ಸ್ನೇಹಿತರೆ. ಕೇವಲ ನಾವು ಅಮೌಂಟನ್ನು ಮಾತ್ರ ಪೇ ಮಾಡ್ತಾ ಇಲ್ಲ, ಅದರೊಟ್ಟಿಗೆ ನಾವು ಪರ್ಮಿಷನ್ ಕೊಡ್ತಾ ಇದ್ದೀವಿ. ನಮ್ಮ ಒಂದು ಅಕೌಂಟ್ನಿಂದ ಹಣವನ್ನು ಕಟ್ ಆಗೋದಕ್ಕೆ ಪರ್ಮಿಷನ್ ಕೂಡ ಕೊಡ್ತಾ ಇದ್ದೀವಿ. ಈ ರೀತಿ ನೋಡ್ಬೋದು. ಆಟೋ ಪೇನ ಸೆಟ್ ಮಾಡಿದ ನಂತರದಲ್ಲಿ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬಂತು. ನಮಗೆ ಇಷ್ಟ ಇದ್ದರೆ ಮಾತ್ರ ಇಟ್ಕೋಬಹುದು, ಇಲ್ಲಾಂದರೆ 4 ದಿನದ ಒಳಗಡೆ ನೀವು ಆ್ಯಪ್ನ ಡಿಲೀಟ್ ಮಾಡೋದಕ್ಕೆ ಹೋಗ್ಬಿಡಿ. ಸಬ್ಸ್ಕ್ರಿಪ್ಷನ್ ಮೊದಲು ಕ್ಯಾನ್ಸಲ್ ಮಾಡಬೇಕು. ಅದರ ಬಗ್ಗೆ ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ನೋಡಿ, ಹಾಯ್ ನೋವಾ ಅಂತ ಕ್ಲಿಕ್ ಮಾಡ್ತೀನಿ. ಸಬ್ಸ್ಕ್ರಿಪ್ಷನ್ ಈಗ ಆಕ್ಟಿವೇಟ್ ಆಯಿತು. Welcome ಅಂತ ಬರ್ತಾ ಇದೆ ನೋಡಿ. ನಂತರದಲ್ಲಿ ಹಾಯ್ ನೋವಾ ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ಕೋತೀನಿ. ನೋಡ್ಬೋದು. ಶುರು ಮಾಡೋಕ್ಕೆ ಮುಂಚೆ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ. ಓಕೆ, ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ.
ನಮ್ಮ ಹೆಸರನ್ನ ಕೇಳ್ತಾ ಇದೆ. ನಾವು ಮೊದಲು ನಮ್ಮ ಹೆಸರನ್ನ ಎಂಟರ್ ಮಾಡಬೇಕಾಗುತ್ತೆ. ಮಾಡಿಬಿಟ್ಟು ಸೇವ್ ನೇಮ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ ಇದೆ ನೋಡಿ. ನನಗೆ ಬರೀ ವರ್ಡ್ಸ್ ಅರ್ಥ ಆಗುತ್ತೆ, ಸ್ವಲ್ಪ ಸ್ವಲ್ಪ ಇಂಗ್ಲೀಷ್ ಮಾತಾಡ್ತೀನಿ ಅಥವಾ ಮಾತಾಡ್ತೀನಿ ಆದರೆ ಗ್ರಾಮರ್ ಅಲ್ಲಿ ತಪ್ಪಾಗುತ್ತೆ ಅಂತ ಇಲ್ಲಿ ನಿಮ್ಮ ಕಂಡೀಷನ್ ಯಾವ ರೀತಿ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ ಗ್ರಾಮೆಟಿಕಲಿ ಮಿಸ್ಟೇಕ್ ಆಗ್ತಾ ಇದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ಮಾತಾಡ್ತೀನಿ ಆದರೆ ಇಂಗ್ಲೀಷ್ ಪರ್ಫೆಕ್ಟ್ ಆಗಿಲ್ಲ ಅಂದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಕಂಡೀಷನ್ ಯಾವ ರೀತಿ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಪ್ರಾಕ್ಟೀಸ್ ಕನ್ವರ್ಸೇಷನ್ ಅಂತ ಇದೆ, ಆಸ್ಕ್ ಇಂಗ್ಲೀಷ್ ಡೌಟ್ಸ್ ಅಂತ ಇದೆ. ಇಲ್ಲಿಯೂ ಕೂಡ ನಿಮಗೆ ಯಾವ ಒಂದು ಆಪ್ಷನ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಗೆಟ್ಟಿಂಗ್ your last conversation ಅಂತ ಬರ್ತಾ ಇದೆ, ಓಕೆನಾ. ಇಲ್ಲಿ ನೋಡಿ ಹಾಯ್ ಅಂತ ಒಂದು ಮೆಸೇಜ್ ಹೋಗಿದೆ. ಇಲ್ಲಿ ಹಾಯ್ ನೋ, ನಾನು ನೋವಾ ನಿಮ್ಮ ಜೊತೆ ಇಂಗ್ಲೀಷ್ನಲ್ಲಿ ಮಾತಾಡ್ತೀನಿ, ಡೈಲಿ ಮಾತಾಡ್ಬೋದು. ಇಲ್ಲಿ ಟ್ಯಾಪ್ ಟು ಸ್ಪೀಕ್ ಅಂತ ಇಲ್ಲಿ ಒಂದು ಆಪ್ಷನ್ ಇದೆ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಹೇಳಬೇಕಾಗುತ್ತೆ. ಬಾಯಿಂದ ಟೈಪ್ ಮಾಡುವಂಥ ಅವಶ್ಯಕತೆ ಇಲ್ಲ, ಬಾಯಿಂದ ನೀವು ಹೇಳಿದ್ರೆ ಸಾಕು. ಇಲ್ಲಿ ನೋಡಿ ನಾನೊಂದು ವರ್ಡ್ನ ಹೇಳಿದ್ದೀನಿ, ಅದಕ್ಕೆ ನೈಸ್ ಟು ಮೀಟ್ you ಅಂತ ಬರ್ತಾ ಇದೆ. ಕೆಳಗಿನ ಮತ್ತೆ ಟ್ಯಾಪ್ ಮಾಡಿ ಮತ್ತೇನಾದರೂ ಹೇಳೋಣ, ಓಕೆನಾ. ಯಾವುದೇ ಭಯವಿಲ್ಲದೆ ನನ್ನೊಂದಿಗೆ ಇಂಗ್ಲೀಷ್ನಲ್ಲಿ ಸ್ಪೀಕ್ ಮಾಡಿ ಅಂತ ಇಲ್ಲಿ ಟ್ಯಾಪ್ ಮಾಡಿಬಿಟ್ಟು ನಾವು ಇಂಗ್ಲೀಷ್ನಲ್ಲಿ ಅದಕ್ಕೆ ಹೇಳೋದ್ರಿಂದ ನಾವು ಏನಾದರೂ ತಪ್ಪಾಗಿ ಹೇಳಿದ್ರು ಕೂಡ ಅದು ಸರಿ ಮಾಡಿ ನಮಗೆ ಹೇಳುತ್ತೆ. ಇಲ್ಲಿ ನೋಡಿ ನಾನು ಹೇಳ್ತಾ ಇದ್ದೀನಿ, ನಾನು ರೈಟ್ ಹೇಳುವಂಥ ಒಂದು ವರ್ಡ್ ಸೆಂಟೆನ್ಸ್ ಕಂಪ್ಲೀಟ್ ಆದ ನಂತರದಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಓ ನೀವು ಆಫೀಸ್ಗೆ ಹೋಗ್ಬೇಕಾ, I want to go office ಅಂತ ನಾನು ಹೇಳಿದ್ದೆ. ಆಫೀಸ್ಗೆ ಹೋಗ್ಬೇಕಾ, ಆದರೆ what do you like to eat ಅಂದರೆ ನೀವು ಏನು ಒಂದು ತಿನ್ನೋದಕ್ಕೆ ಇಷ್ಟಪಡ್ತೀರಾ ಅಂತ ಇಲ್ಲಿ ರಿಪ್ಲೈನಲ್ಲಿ ನಾವು ಏನಾದರೂ ಹೇಳೋಣ. ಅದಕ್ಕೆ ನಾವು ಏನು ಇಷ್ಟಪಡ್ತೀವೋ ಅದನ್ನು ನಾವು ಹೇಳಿಬಿಟ್ಟು ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಅದಕ್ಕೆ ನೋಡಿ ಅದ್ರ ಕಡೆಯಿಂದ ಏನು ರಿಪ್ಲೈ ಬರುತ್ತೆ ಅಂತ ಇಲ್ಲಿ ನೋಡಿ. ಓ ನಿಮಗೆ ದೋಸೆ ಇಷ್ಟನಾ, ನಾನು ದೋಸೆ ಅಂತ ಹೇಳಿದ್ದೆ. Who cooks food for you, ನಿಮಗೆ ಯಾರು, ನಿಮಗಾಗಿ ಯಾರು ಒಂದು ಕುಕ್ಕಿಂಗ್ನ ಮಾಡ್ತಾರೆ ಅಂತ ಹೇಳ್ತಾ ಇದೆ. ಅದಕ್ಕೂ ಕೂಡ ನಾವು ರಿಪ್ಲೈ ಮಾಡ್ಬೋದು. ಈ ರೀತಿ ಪ್ರತಿಯೊಂದು ನಾವು ಡೈಲಿ ಒಂದು ಸಣ್ಣ ಪುಟ್ಟ ಕನ್ವರ್ಸೇಷನ್ಗಳನ್ನ ಮಾಡೋದ್ರಿಂದ ನಮ್ಮ ಇಂಗ್ಲೀಷ್ ಸ್ಕಿಲ್ ಅನ್ನೋದು ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಆ್ಯಪ್ ಅನ್ನೋದು ವರ್ದಿ ಇದೆ, ನೀವು ಬೇಕಾದರೆ ಯೂಸ್ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ಇರ್ತೀನಿ. ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.